ಆಕ್ಚುಲಿ ನಮ್ಮ ದೇಶದಲ್ಲಿ ಇರ್ತೀವಿ, ನಮ್ಮ ಒಂದು ಸಂಸ್ಕೃತಿ, ಆಚಾರ ವಿಚಾರ, ನಮ್ಮ ಒಂದು ಈ ಭಾರತ ದೇಶದ ನೆಲದಲ್ಲಿ ಭಾರತ ದೇಶದ ಊಟ, ಭಾರತ ದೇಶದ ನೀರು, ಭಾರತ ದೇಶದ ಗಾಳಿ ಇದೆಲ್ಲ ತಗೊಂಡು ಪಾಕಿಸ್ತಾನ್ ಜಿಂದಾಬಾದ್ ಅಂದ್ಬಿಟ್ರೆ ಎಷ್ಟು ಹೊಟ್ಟೆ ಉರ್ದೋಗುತ್ತೆ ಅಲ್ವಾ? ಈಗ ನಮ್ಮನೆ ಒಳ್ಳೆ ಊಟ, ನಮ್ಮ ಮನೇಲಿ ಇರ್ತೀವಪ್ಪ, ನಮ್ಮ ಮನೇಲಿದ್ದು ನಮ್ಮನೆ ದುಡಿಮೆ, ನಮ್ಮನೆ ನೀರು, ನಮ್ಮನೆ ಗಾಳಿ, ನಮ್ಮನೆ ಊಟ ಅಂತ ನಮ್ಮ ಸರೌಂಡಿಂಗು. ಅದು ಬಿಟ್ಬಿಟ್ಟು ಪಕ್ಕದ ಮನೆಗೆ ಜೈ ಅನ್ಬಿಟ್ರೆ, ನಮ್ಮ ಕಷ್ಟ ನಮ್ಮ ಕಷ್ಟಾರ್ಜಿತದಲ್ಲಿ ನಮ್ಮ ಮನೇಲಿದ್ದು ಪಕ್ಕದ ಮನೆಗೆ ಜೈ ಅಂದ್ರೆ ಮನೇಲಿ ಇರೋರ್ಗೆ ಹೆಂಗಾಗುತ್ತೆ? ಹಂಗೆ ಭಾರತ ದೇಶ ಅನ್ನೋದು ನಮ್ಮ ಮನೆ. ಈ ಭಾರತ ದೇಶ ಏನಿದೀವಿ, ನಮ್ಮ ಕುಟುಂಬ ಬಿಟ್ಟು ನಮ್ಮ ಮನೆ ಅದು. ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ನಾನು ಹೇಳ್ತಿದ್ದೆ, ಯಾವುದೇ ರೀತಿಯ ಘಟನೆಗಳ ಆ ರೀತಿ ಆಗೋದು ಇಲ್ಲ. ಇತ್ತೀಚೆಗೆ ಇನ್ನೂ ಸ್ಟ್ರಿಕ್ಟ್ ಆಗಿದೆ. ಲಾಸ್ಟ್ ಈಗ ಪ್ರದೀಪ್ ಈಶ್ವರ್ ಅವರು ಶಾಸಕರಿದ್ದಾರೆ, ಅವರು ಕೂಡ ತುಂಬಾ ಚೆನ್ನಾಗಿ ನಿಭಾಯಿಸ್ತಿದ್ದಾರೆ ಇಂಥ ವಿಚಾರಗಳನ್ನ. ಹಿಂದೆಗಡೆ ಸುಧಾಕರ್ ಸಾಹೇಬ್ರಿದ್ರು, ಅವರು ಅಷ್ಟೇ ಸಚಿವರಾಗಿದ್ರು, ಅವರು ಯಾವುದೇ ರೀತಿ ಈ ರೀತಿ ಅಹಿತಕರ ಘಟನೆಗಳಿಗೆ ಅವಕಾಶ ಕೊಡ್ತಿರ್ಲಿಲ್ಲ. ಅದಕ್ಕೂ ಮುಂಚೆ ಕೆಪಿ ಬಚ್ಚೇಗೌಡರಿದ್ರು, ಅದಕ್ಕೂ ಮುಂಚೆ ಎಸ್ ಎಂ ಮುನಿಯಪ್ಪ, ಶಿವಾನಂದ, ಅನಸೂಯಮ್ಮ, ಈ ರೀತಿ ಯಾರೇ ಒಬ್ಬ ಶಾಸಕರಿದ್ದಾಗಲೂ ನಮ್ಮ ಚಿಕ್ಕಬಳ್ಳಾಪುರದಲ್ಲಿ ಅಷ್ಟೊಂದು ಏನು ನಡೆದೇ ಇಲ್ಲ ಅಂತ ಕಾಣುತ್ತೆ. ಒಂದೋ ಸಣ್ಣ ಪುಟ್ಟ ನಡೆದಿರಬಹುದು, ಬಟ್ ಹಿಂದೂಗಳು, ಮುಸ್ಲಿಮ್ಸು ಎಲ್ಲ ಮತ್ತೆ ಕ್ರಿಶ್ಚಿಯನ್ಸು ಅಣ್ಣ ತಮ್ಮಂದಿರ ರೀತಿ ಇದೀವಿ, ಏನು ಗೊಂದಲ ಇಲ್ಲ. ಯಾವುದೇ ರೀತಿ ಇಂಥ ಘಟನೆಗಳಿಗೆ ಯಾರು ಕೂಡ ಕುಮ್ಮಕ್ಕನ ಕೊಡೋದಿಲ್ಲ. ರಾಜಕೀಯ ಉದ್ದೇಶ ಇರ್ಬೋದು, ಬೇರೆ ಉದ್ದೇಶ, ರಾಜಕೀಯ ಅವ್ರು ರಾಜಕಾರಣ ಮಾಡ್ಕೊಳ್ತಾರೆ ಎಲ್ಲಿ ಚುನಾವಣೆ ಸಮಯದಲ್ಲಿ. ಅದು ಬಿಟ್ರೆ ನಾರ್ಮಲ್ ಡೇಸ್ ಅಲ್ಲಿ ಏನೋ ಒಂದ್ 2-3 ತಿಂಗಳು ಚುನಾವಣೆ ಇದ್ದಂಗೆ ರಾಜಕಾರಣ ಮಾಡ್ಕೊಂತಾರೆ. ಇನ್ನು ಮಿಕ್ಕಿದ 4.5 ವರ್ಷ, 4.75 ವರ್ಷ ಅಣ್ಣ ತಮ್ಮಂದಿರ್ತಾರೆ, ಎಲ್ಲರೂ ಜೀವನ ಮಾಡ್ತಾರೆ. ಈ ರೀತಿ ಎಲ್ಲ ಕರ್ನಾಟಕ ದೇಶಾದ್ಯಂತ ಎಲ್ಲ ಇರಬೇಕು. ಯಾವುದೇ ರೀತಿಯ ದೇಶದ್ರೋಹ ಹೇಳಿಕೆಗಳನ್ನ ನೀಡಬಾರ್ದು, ದೇಶದ್ರೋಹ ಕೆಲಸಗಳನ್ನ ಮಾಡಬಾರ್ದು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬರೆದಿರುವಂತಹ ಸಂವಿಧಾನದಲ್ಲಿ ನಾವೆಲ್ಲರೂ ಕೂಡ ನಡೀತಾ ಇದ್ದೀವಿ. ಸಂವಿಧಾನಕ್ಕೆ ಗೌರವ ಕೊಟ್ಟು ಸಂವಿಧಾನದಲ್ಲಿ ಇರುವಂತಹ ಮೌಲ್ಯಗಳನ್ನು ಅರಿತು ನಮ್ಮ ಜೀವನ ನಡೆಸಬೇಕಾಗತ್ತೆ. ಕಾನೂನಿನ ಅಡಿಯಲ್ಲಿ ಕಾನೂನು ರೀತಿ ಸಂವಿಧಾನ ಪದಗಳು ನೀವೇನೇ ಬಳಸಿ ಏನೇ ಮಾಡಿದ್ರು ತಪ್ಪಲ್ಲ. ಕಾನೂನು ಬಿಟ್ಟು ಬೇರೆ ಪದಗಳು, ಕಾನೂನು ಬಿಟ್ಟು ಬೇರೆ ಕೆಲಸಗಳು ಮಾಡಿದಾಗ ಈ ರೀತಿ ಆಗುತ್ತೆ.